ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, R T O K P S C ಅಂದ್ರೆ ಆರ್ ಟಿ ಒ ದಲ್ಲಿ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಗಳ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿದ್ದಾರೆ. One more notification, one more one more ಅಂತ ಇರಬೇಕು. ಓಕೆ, ನೋಟಿಫಿಕೇಶನ್ ಬರ್ತಾ ಇರುತ್ತೆ ಒನ್ ಮೋರ್. ಎಲ್ಲಿ ತನಕ? ನಿಮ್ಗೆ ಎಲೆಕ್ಷನ್ ನ ಅಧಿಸೂಚನೆ ಬರೋ ತನಕ. ಹಾಗಾಗಿ ಅದಕ್ಕಿಂತ ಮುಂಚೆ ನೋಟಿಫಿಕೇಶನ್ ಏನೇನಿದೆ ಎಲ್ಲಾನು ಬಿಡ್ತಾ ಇದ್ದಾರೆ. So one more one more ಅಂತ ಇರಬೇಕು. ಹಂಗೆ ನೀವು ಒನ್ ಮೋರ್ ಒನ್ ಮೋರ್ ಅಂತ ಪ್ರಿಪೇರ್ ಆಗ್ತಾ ಇರಬೇಕು. ಸೊ ಡೀಟೇಲ್ ಆಗಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಬನ್ನಿ ಸ್ನೇಹಿತರೆ. ಸಿ, ಇದರಲ್ಲಿ ಒಂದು ಆರ್ ಪಿ ಸಿ ಅಂದ್ರೆ H non H K and H K group C ಹುದ್ದೆಗಳು. ಇದು ಗ್ರೂಪ್ ಸಿ ಹುದ್ದೆಗಳು, ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ಹುದ್ದೆಗಳು. ಆ ಇಲ್ಲಿ ನೋಡೋದಾದ್ರೆ ನಿಮಗೆ ನಾನ್ ಹೈದರಾಬಾದ್ ಕರ್ನಾಟಕ ಎಪ್ಪತ್ತು ಹುದ್ದೆಗಳಿದೆ. ಸಾರಿಗೆ ಇಲಾಖೆ ಹೈದರಾಬಾದ್ ಕರ್ನಾಟಕ ಆರು ಹುದ್ದೆಗಳಿವೆ. ಅಂಡ್ ನೀವು ಅಪ್ಲೈ ಮಾಡಕ್ಕಿರೋದು ನೆಕ್ಸ್ಟ್ ಮಂತ್ ಇಂದ, ಇನ್ನೂ ತಲೆ ಕೆಡಿಸ್ಕೊಬಿಡಿ, ನೆಕ್ಸ್ಟ್ ಮಂತ್ ಎಂಡ್ ಇಪ್ಪತ್ತೆರಡು ನಾಲ್ಕು, ಯಾವಾಗ? April April last date May May ಇಪ್ಪತ್ತೊಂದು ಐದು. ಸೊ ಫೀಸ್ ಕಟ್ಟೋದು ಲಾಸ್ಟ್ ಡೇಟ್ ಇಪ್ಪತ್ತೊಂದು ಐದು. ಸೊ ಎರಡಕ್ಕೂ ಸೇಮ್ ಡೇಟ್ಸ್ ಇದೆ, ಹೈದರಾಬಾದ್ ಕರ್ನಾಟಕ, ನಾನ್ ಹೈದರಾಬಾದ್ ಕರ್ನಾಟಕ. ಒಟ್ಟು ಎಪ್ಪತ್ತಾರು ಹುದ್ದೆಗಳಿಗೆ ಅಧಿಸೂಚನೆ ಕೆ ಪಿ ಎಸ್ ಇಂದ ಹೊರಡಿಸಿದ್ದಾರೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮಂತ್ ಇಂದ ಇದು ಗ್ರೂಪ್ ಸಿ ಹುದ್ದೆಗಳಿದು, ಅದ್ ನೆನ್ಪಿಟ್ಕೊಳ್ಳಿ. ಇದ್ರದ ಆಲ್ರೆಡಿ ನಾವು ಡೀಟೈಲ್ಡ್ ನಿಮಗೆ ಪಿ ಡಿ ಎಫ್ ಏನಿದೆ ನೋಟಿಫಿಕೇಶನ್, ಅಫಿಷಿಯಲ್ ನೋಟಿಫಿಕೇಶನ್, ಅದನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಶೇರ್ ಮಾಡಿದೀವಿ, ಅಥವಾ ಕೆ ಪಿ ಎಸ್ ಸಿ website ಅಲ್ಲಿ ಸಿಗುತ್ತೆ. ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. puneeth forum ಅಂತ ಸರ್ಚ್ ಮಾಡಿದ್ರು ಕೂಡ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಸೊ ನೋಡೋಣ ಬನ್ನಿ, ಡೇಟ್ಸ್ ಎಲ್ಲ ನಿಮ್ಗೆ ಗೊತ್ತಾಗಿದೆ. ಏನು ಅದರ ಒಂದು ಶುಲ್ಕ ಅಂದ್ರೆ ಜಿ ಎಂ ಗೆ ಆರ್ನೂರು ರೂಪಾಯಿ, two A two B three A three B ಗೆ ಮುನ್ನೂರು ರೂಪಾಯಿ, ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ, ಎಸ್ ಸಿ ಎಸ್ ಟಿ ಪ್ರವರ್ಗದ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ. ಯಾಕೋ ಸ್ವಲ್ಪ ಕೆ ಪಿ ಎಸ್ ಸ್ವಲ್ಪ ದುಡ್ಡನ್ನ ಇವಾಗ ಕಮ್ಮಿ ಮಾಡಿದ್ದಾರೆ, ಎಂಟ್ನೂರು ಸಾವಿರ ಎಲ್ಲ ಹೇಳ್ತಾ ಇದ್ದಾರೆ, ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಕೆ ಎ ಹೋಲ್ಸ್ಕೊಂಡ್ರೆ ಕೆ ಎಲ್ ಅಂತೂ ಬಾಯಿ ಬಂದಂಗೆ ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ಗ್ರೂಪ್ ಸಿ ಹುದ್ದೆಗಳು ಅಂತ ಏನ್ ಹೇಳಿದೆ, ಅದು ಹೈದರಾಬಾದ್ ಕರ್ನಾಟಕ ಇರೋದು ಒಂದೇ ಹುದ್ದೆ. Okay, motor vehicle inspector. Okay, so ಇರೋದು ಒಂದೇ ಹುದ್ದೆ, ಸೇಮ್ ಕ್ವಾಲಿಫಿಕೇಶನ್. ದಯವಿಟ್ಟು ಕ್ವಾಲಿಫಿಕೇಶನ್ ಅರ್ಥ ಮಾಡ್ಕೋಬೇಕು ನೀವು. ಇಲ್ಲಿ ಇಲ್ಲಿ ಕ್ವಾಲಿಫಿಕೇಶನ್ ಅಂದ ತಕ್ಷಣ ಎಸ್ ಎಸ್ ಎಲ್ ಸಿ ಅವರು ಮಾಡಿದ್ರೆ ಅಪ್ಲೈ ಮಾಡ್ಬೇಕು ಅಂತಲ್ಲ ಇದು ಅರ್ಥ. ಎಸ್ ಎಸ್ ಎಲ್ ಸಿ ಆಗಿರ್ಲೇಬೇಕು ಕಂಪಲ್ಸರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. Must pass S S L C examination possessive equal quali tenth, S S L C ಅಂದ್ರೆ ಟೆಂತ್. ನೀವು ಬೇರೆ ಯಾವ್ದಾರು ಸ್ಟೇಟ್ ಅಲ್ಲಾದ್ರೂ ಎಲ್ಲಿಂದ ಬಂದಿದ್ರು tenth, must be pass tenth exam. Okay, pass ಆಗಿರ್ಲೇಬೇಕಿದು. ಜೊತೆಗೆ ಡಿಪ್ಲೊಮಾ ಇನ್ ಆಟೋಮೊಬೈಲ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮೂರು ವರ್ಷ ಮಾಡಿರ್ಬೇಕು. ಓಕೆ, ರೆಕಗ್ನೈಸ್ ಯೂನಿವರ್ಸಿಟಿಲಿ.
ಇದಿಲ್ಲ ಅಂದ್ರೆ ಇದಿಲ್ಲ ಅಂದ್ರೆ ಇದಿಲ್ಲ ಅಂದ್ರೆ ಡಿಗ್ರಿ ಮಾಡ್ಬೇಕು. ಓಕೆ, ಇದು ಗೊತ್ತಾಯ್ತಲ್ಲ ಇದೇನು ಅಂತ, ಟೆಂತ್ ಅಂಡ್ ಡಿಪ್ಲೊಮಾ ಇರ್ಲೇಬೇಕು. ಅಂತ ಅಕಸ್ಮಾತ್ ನೀವು ಟೆಂತ್ ಮಾಡಿರ್ಲಪ್ಪ, ನೀವು ಬೇಡ, ನೀವು ಡಿಗ್ರಿ ಮಾಡಿದ್ಯಾ, okay fine. A degree in automobile engineering from a university established by law, mechanical engineering university established by law. Okay, degree in automobile ಅಥವಾ ಮೆಕ್ಯಾನಿಕಲ್ ಅಂದ್ರೆ ಬಿಇ ಆಟೋಮೊಬೈಲ್ ಅಥವಾ ಬಿ ಟೆಕ್ ಆಟೋಮೊಬೈಲ್. ಅಂದ್ರೆ ಇಲ್ಲಿ ಅರ್ಥ ಏನು ಅಂತಂದ್ರೆ ನಿಮ್ಗೆ ಡಿಪ್ಲೊಮಾ ಅಥವಾ ನೀವು ಬಿಇ ಮಾಡಿದ್ರೆ ಆಟೋಮೊಬೈಲ್ ಮೆಕ್ಯಾನಿಕಲ್ ಅವ್ರಿಗೆ ಮಾತ್ರ ಅಪ್ಲೈ ಮಾಡಕ್ ಸಾಧ್ಯ. ಇದು ಬಿಇ ಬಿ ಟೆಕ್ ಅಲ್ಲಿ ಅಥವಾ ಡಿಪ್ಲೊಮಾದಲ್ಲಿ ಅವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಇದು ಇರಬೇಕು ಅಥವಾ ಇದಿರಬೇಕು, ಅರ್ಥ ಆಗ್ತಿಲ್ಲ? ಡಿಪ್ಲೊಮಾ ಆಗಿರ್ಬೇಕು, ಎಸ್ ಎಲ್ ಸಿ ಆಗಿರ್ಬೇಕು, ಇಲ್ಲ ಎಸ್ ಎಲ್ ಸಿ ಆಗಿ ಪಿ ಯು ಸಿ ಆಗಿ ಇದು ಅಂದ್ರೆ ನಿಮ್ಗೆ ಬಿ ಒಬ್ಬರು ಏನ್ ಮಾಡಿರ್ತಾರೆ ಸರ್, ಆ ತುಂಬಾ ಹಳೆ ಕಾಲದಲ್ಲಿ ಹಂಗಿತ್ತು, ಸೊ ಆ ಒಂದು ಮೆಥಡ್ ಅಲ್ಲಿ ಇದನ್ನ ಕೇಳಿದ್ದೇನೆ ಅಷ್ಟೇ. ಸೊ ಇದನ್ನೆಲ್ಲ ತಲೆ ಕೆಡ್ಸ್ಕೊಬೇಡಿ. ಡಿಪ್ಲೊಮಾ ಆಗಿದ್ಯಾ, ಎಸ್ ಎಲ್ ಸಿ ಆದ್ಮೇಲೆ ಮಾಡಿರ್ಬೇಕು ನೀವು, ಅಥವಾ ಡಿಗ್ರಿ ಮಾಡಿರ್ಬೇಕು. Degree B B tech mechanical auto ಅಂದ್ರೆ ಇದೇನು ಆಟೋಮೊಬೈಲ್ ಮಾತ್ರ, ಮೆಕ್ಯಾನಿಕಲ್ ಮಾತ್ರ. ಓಕೆ, ಅಂಡ್ ಇಲ್ಲಿ ಇನ್ನೊಂದು ಅಂದ್ರೆ ನೀವ್ ಏನೇ ಮಾಡಿದ್ರು ನಿಮಗೆ ಲೋ ಮೋಟಾರ್ ವೆಹಿಕಲ್ ಅಂದ್ರೆ ನಿಮ್ಮ ಹತ್ರ ಲೈಸೆನ್ಸ್ ಇರ್ಬೇಕಷ್ಟೇ, ಲೈಸೆನ್ಸ್ ಇರಬೇಕು. ಮತ್ತೆ ಇನ್ಸ್ಪೆಕ್ಟರ್ ಇದು ನೋಡಿ, ಯಾವುದೇ ಕಾಕಿ ಕಾಕಿ ಸಂಬಂಧಪಟ್ಟಂತೆ ಯಾವುದೇ ಯೂನಿಫಾರ್ಮ್ ಇರ್ತಕ್ಕಂಥ ಇನ್ಸ್ಪೆಕ್ಟರ್ಗಳು ಈ ತರದಕ್ಕೆ ಸಂಬಂಧಪಟ್ಟಂತೆ ಕಾಕಿ ಹಾಕೊಳ್ಳೋದು ಅಂತಂದ್ರೆ ನಿಮ್ಗೆ ಒಂದಷ್ಟು ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಇರಬೇಕು, ದೈಹಿಕ ಸಾಮರ್ಥ್ಯಗಳು ನಿಮಗೆ ಇರಬೇಕು. ಅಂದ್ರೆ ಮೆನ್ಗಾದ್ರೆ one sixty eight height, chest ಇಷ್ಟು ಸೆಂಟಿಮೀಟರ್ ಇರಬೇಕು. ವುಮನ್ಗಾದ್ರೆ one fifty seven height, chest forty nine, weight forty nine KG ಇರಬೇಕು. ಓಕೆ, ಅದರ ಒಂದಷ್ಟು ಸ್ಟ್ಯಾಂಡರ್ಡ್ಸ್, ವಿಷನ್ ಏನಿರಬೇಕು, ಹಿಯರಿಂಗ್ ಏನಿರಬೇಕು, ಸೊ ಇದೆಲ್ಲ ಇಲ್ಲಿ ಕೊಟ್ಟಿದ್ದಾನೆ, ಇದು ನೀವು ನೋಡ್ಕೋಬಹುದು. ಓಕೆ, ನೋಟಿಫಿಕೇಶನ್ ಡೀಟೇಲ್ ಆಗಿ ನೋಡ್ಕೊಳ್ಳಿ ನೀವು, ಯಾಕಂದ್ರೆ ಇದು ಇನ್ಸ್ಪೆಕ್ಟ್ ನಿಮ್ಗೆ ಕಾಕಿ ಹಾಕೊಂಡು ಕೆಲಸ ಮಾಡ್ಬೇಕಲ್ಲ, ಇನ್ಸ್ಪೆಕ್ಟರ್ಸ್ ಅಲ್ವಾ, ಸೊ ಹಾಗಾಗಿ ಈ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಇರಬೇಕು. ಓಕೆ, ತುಂಬಾ ಜನ ನಿರಾಸೆ ಆಗಿರುತ್ತೆ, ಕಾಮನ್ ಡಿಗ್ರಿ ಇಟ್ಟಿದ್ರೆ ನಾರ್ಮಲ್ ಬಿ ಬಿ ಬದಲು ಎನಿ ಡಿಗ್ರಿ ಅಂತ ಇಟ್ಟಿದ್ರೆ ಒಳ್ಳೇದಾಗ್ತಿತ್ತು ಅಂತ. ಬಟ್ ಏನ್ ಮಾಡಕ್ಕಾಗಲ್ಲ, ಆಟೋಮೊಬೈಲ್ ಅಥವಾ ಮೆಕ್ಯಾನಿಕಲ್ ಇಟ್ಟಿದ್ದಾರೆ, ಡಿಪ್ಲೊಮಾ ಆಟೋಮೊಬೈಲ್ ಅಥವಾ ಮೆಕ್ಯಾನಿಕಲ್ ಇಟ್ಟಿದ್ದಾರೆ. ಓಕೆ, ವಯಸ್ಸು ಹದಿನೆಂಟು ವರ್ಷ, ಜಿ ಎಂ ಗಾದ್ರೆ ಮೂವತ್ತೈದು ವರ್ಷ, ಅದರ್ ಕ್ಯಾಟಗರಿ ಆದ್ರೆ ಒಂದ್ ನಲವತ್ತು ವರ್ಷ. Okay, S C S T N category ಒಂದ್ಗೆ ಆಸ್ ಪರ್ ರೂಲ್ಸ್. ಮತ್ತೆ ಪ್ಲಸ್ ಟೆನ್ ಇಯರ್ಸ್ ಅಂಗವಿಕಲ, ಮಾಜಿ ಸೈನಿಕ ನಾರ್ಮಲ್ ಇದ್ದೇ ಇರುತ್ತೆ. ಅಂಡ್ ಇದು ಎಪ್ಪತ್ತು ಪೋಸ್ಟ್ಗಳು ನಿಮ್ಮ ಕ್ಯಾಟಗರಿ ನೋಡ್ಕೊಳ್ಳಿ ಅಪ್ಲೈ ಮಾಡೋರು, ನಿಮಗೆ ಯಾವ ಕ್ಯಾಟಗರಿ ಎಸ್ ಎಸ್ ಪೋಸ್ಟ್ ನೀವು ಅಪ್ಲೈ ಮಾಡಕ್ಕೆ ಈಸಿ ಆಗುತ್ತೆ. ಅದೇ ರೀತಿ ನಿಮ್ಗೆ ಹೈದರಾಬಾದ್ ಕರ್ನಾಟಕ ಬಂದ್ರೆ ಆರು ಪೋಸ್ಟ್ ಇದೆ, ಅದಕ್ಕೂ same procedure, same dates, same qualification ಎಲ್ಲ ಸೇಮ್ ಇದೆ. ಅಂಡ್ ಇಲ್ಲಿ ನಿಮ್ಮ ಒಂದು ಆರು ಪೋಸ್ಟ್ಗೆ ಯಾವ ಯಾವ ಕ್ಯಾಟಗರಿ ಅಂತ ಕೊಟ್ಟಿದ್ದೀನಿ ನೋಡ್ಕೊಂಡು. ಓಕೆ, ಇನ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಬಂದ್ರೆ ನೇಮಕಾತಿ ವಿಧಾನ, kannada ಭಾಷಾ ಪರೀಕ್ಷೆ ಅಗೇನ್ ಸೇಮ್ ಸರ್. ಇಲ್ಲಿ ನೀವು ನೂರೈವತ್ತಕ್ಕೆ ಐವತ್ತು ಮಾರ್ಕ್ಸ್ ತೆಗಿಲೇಬೇಕು ಮಿನಿಮಮ್, ಇದು ಜಸ್ಟ್ ಫಾರ್ ಕ್ವಾಲಿಫಿಕೇಶನ್. ಬಟ್ ನೀವು ಆಲ್ರೆಡಿ ಬರೆದು ಪಾಸ್ ಆಗಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಹನ್ನೊಂದು ಎರಡ್ ಇಪ್ಪತ್ತೊಂಬತ್ತು ಹನ್ನೊಂದು ಪರೀಕ್ಷೆ ನಡೆದಿತ್ತು. ಇದ್ರ ನಂತರ ಎನಿ ಪರೀಕ್ಷೆ ಕಡ್ಡಾಯ kannada ಕಡ್ಡಾಯ kpsc ವತಿಯಿಂದ ಯಾವುದೇ ಎಕ್ಸಾಮ್ ಬರೆದು ಅಥವಾ kannada ಕಡ್ಡಾಯ ಪರೀಕ್ಷೆ ಪಾಸ್ ಆಗಿರ್ಬೇಕು. ಫೇಲ್ ಆಗಿದ್ರೆ ಇನ್ನೊಂದ್ಸಲ ತಗೊಳ್ಳಿ, ಇದ್ರಲ್ಲಿ ಅಪ್ಲೈ ಮಾಡ್ಬೇಕಾದ್ರೆ ನೀವು ಡೀಟೇಲ್ ಕೊಡಿ, ತಗೊಂಡು ಬರೀರಿ. ಅಥವಾ ಪಾಸ್ ಆಗಿದ್ರೆ ಆ ಡೀಟೇಲ್ಸ್ ನೀವು ಅಪ್ಲೈ ಮಾಡ್ಬೇಕಾದ್ರೆ ಹಾಕಿ, ಆಗ ನೀವು kannada ಕಡ್ಡಾಯ ಭಾಷಾ ಪರೀಕ್ಷೆ ಬರೆಯೋ ನೆಸೆಸಿಟಿ ಇರಲ್ಲ.
ಓಕೆ, ಸೊ ಇನ್ನು ಇದು ಬಿಟ್ರೆ ನಾರ್ಮಲ್ ಬಂದು ನಿಮ್ಗೆ ಗೊತ್ತಿದೆ ಗ್ರೂಪ್ ಸಿ ವಿಧಾನ, ಇದು ಗ್ರೂಪ್ ಸಿ ಎಕ್ಸಾಮ್. ಹಾಗಾಗಿ ಪೇಪರ್ ಒನ್ ಪೇಪರ್ ಟೂ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್ ನೆಗೆಟಿವ್ ಮಾರ್ಕ್ಸ್ ಇದ್ದೇ ಇರುತ್ತೆ. ತಪ್ಪಾದ್ರೆ one fourth of the question marks ಏನಿರುತ್ತೆ ನೆಗೆಟಿವ್ ಇರುತ್ತೆ. ಸೊ ಏನು ಪೇಪರ್ ಒನ್ ಜಿ ಕೆ ಇರುತ್ತೆ, same as usual group C syllabus. Karnataka ಪರಿಸರ ಸಂಬಂಧ, ಗ್ರಾಮೀಣ ರಾಜ್ಯ ಕರ್ನಾಟಕ, ಕರ್ನಾಟಕ ಭಾರತ ಭೂಗೋಳಶಾಸ್ತ್ರ, ವಿಶೇಷವಾಗಿ ಕರ್ನಾಟಕ ಸಂಬಂಧಿತ ಭಾರತ ಭೂಗೋಳಶಾಸ್ತ್ರ. ಸೊ ಏನಿದೆ ಅದು ನಮ್ಮ ಗ್ರಾಮಾಡಳಿತ, ಗ್ರಾಮಾಡಳಿತ ಸೇಮ್ ಸಿಲೆಬಸ್ ನಾವೇನ್ ಮಾಡ್ತಾ ಇದೀವಿ ಆಲ್ರೆಡಿ ವಿಡಿಯೋ ಸೀರೀಸ್ಗಳು. ಹಾಗೆ paper two same Kannada, English, computer. Okay, so ಎರಡು ಗಂಟೆ, ಇದು ಒಂದೂವರೆ ಗಂಟೆ, ನೂರು ಮಾರ್ಕ್ಸ್ ನೂರು ಮಾರ್ಕ್ಸ್. ನೋಡಿ, ಇದಕ್ಕೆಲ್ಲ ಆಲ್ರೆಡಿ ನಿಮ್ಗೆ ಸಕ್ಸ್ ಇದೆ ನಮ್ಮ ಹತ್ರ ಆಲ್ರೆಡಿ. ನಿಮ್ಗೆ ಈ ತರ ಯಾವ್ದು ಪೇಯ್ಡ್ ಕೋರ್ಸ್ ಅಲ್ಲೂ ಇರಲ್ಲ ನೀವು ಹೋದ್ರೆ. ಸೊ ಎಲ್ಲ ನಿಮಗೆ ಇದೆ. ನಮ್ಮ ಪ್ಲೇ ಲಿಸ್ಟ್ ಹೋಗ್ಬಿಟ್ರೆ ಒಂದೊಂದು ಪ್ಲೇ ಲಿಸ್ಟ್ ಅಲ್ಲಿ ನಿಮ್ಗೆ ಅರವತ್ತೆಂಟು ಎಪ್ಪತ್ತೆಂಟು ವಿಡಿಯೋಗಳು ಇರೋದು ಸಿಗುತ್ತೆ. ಜಿ ಕೆ ನೋಡಿ, K A K P S C ಮಾಡಿದ್ವಿ. ಓಕೆ, ಜಿ ಕೆ ಪೇಪರ್ ಒನ್ಗೆ, ಪೇಪರ್ ಟು kannada ಇಂಗ್ಲಿಷ್ ಕಂಪ್ಯೂಟರ್ಗೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಇತ್ತೀಚೆಗೆ ಮಾಡಿದ್ದು. K A K P S C group C exams ಗಳು ನಡೆದ್ವು, ಅದಕ್ಕೆ government schemes separate play list ಇದೆ. ಹಾಗೆ ನಿಮ್ಗೆ ಇನ್ನೂ ಬೇಕು ಅಂತಂದ್ರೆ ಹಳೆ ನಮ್ಮ G K expected series G K ಸಂಬಂಧಪಟ್ಟಂತೆ ಇದೆ. ಹಾಗೆ ಗ್ರೂಪ್ ಸಿ ಗೆ ಅಂತಾನೆ ನಾವು ಟೂ ಇಯರ್ಸ್ ಬ್ಯಾಕ್ ಅವಾಗ ಗ್ರೂಪ್ ಸಿ ಆಗಿತ್ತಲ್ಲ, ಅವಾಗ ಕೆ ಪಿ ಎಸ್ ಸಿ ಅಂತ ಅವಾಗ ಮಾಡಿದ್ದು ಆ ಪ್ಲೇ ಲಿಸ್ಟ್ ಗಳಿವೆ. ಅಲ್ಲಿ ನಿಮ್ಗೆ ಜಿ ಕೆ ಸಿಗುತ್ತೆ, ಕಂಪ್ಯೂಟರ್ ಸಿಗುತ್ತೆ, kannada ಸಿಗುತ್ತೆ, anything mental ability revision video ಸಿಗುತ್ತೆ. ಮೆಂಟಲ್ ಎಬಿಲಿಟಿ ಸಿಲೆಬಸ್ ಇಲ್ಲ ಇಲ್ಲಿ ಕೊಟ್ಟಿಲ್ಲ, ಬಟ್ ಕೇಳುವಂತ ಚಾನ್ಸಸ್ ಇರುತ್ತೆ. ಓಕೆ, ಸಣ್ಣ ಪುಟ್ಟ ಅಂತೂ ಕೇಳುವಂತ ಚಾನ್ಸಸ್ ಇರುತ್ತೆ, ಕೇಳಬಹುದು ಕೇಳದೆ ಇರಬಹುದು, ಸಿಲೆಬಸ್ ಇಲ್ಲ ಅಂತ, ಬಟ್ ಕೇಳುವಂತ ಚಾನ್ಸಸ್ ಕೂಡ ಇರುತ್ತೆ. ಕೊಟ್ಟಿಲ್ಲ ಅಂದ್ರೂ ಕೇಳ್ತಾನೆ. Group C non technical P U C level ಅಲ್ಲಿ ಕೇಳಿದ್ದ, ಕೊಟ್ಟಿರ್ಲಿಲ್ಲ, ಬಟ್ ಸ್ಟಿಲ್ ಕೇಳಿದ್ದ ಕೆ ಪಿ ಎಸ್ ಸಿ ಅವನು. ಹಾಗಾಗಿ ಕೆ ಪಿ ಎಸ್ ಅವನು ಕೇಳಲೂಬಹುದು. ಓಕೆ, ಸೊ ಇವೆಲ್ಲ ಪ್ಲೇ ಲಿಸ್ಟ್ ಗಳ ರೆಫರ್ ಮಾಡ್ಕೊಳ್ಳಿ. ಅದ್ ಬಿಟ್ರೆ ನಾವು ಇವಾಗೇನೋ ನಿಮ್ಗೆ ಅದು ಆಗ ಅದು ಆಗಲ್ವಾ, ಇರೋ ಪ್ಲೇ ಲಿಸ್ಟ್ ಅಲ್ಲಿ ಆಲ್ರೆಡಿ ಇರೋದ್ ವಿಡಿಯೋ ನೋಡಿ, ಅಥವಾ ಜೊತೆಗೆ ಅದ್ರ ಜೊತೆಗೆ ನಾವು ಈಗೇನೋ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದ್ರೆ ಗ್ರಾಮ ಲೆಕ್ಕಿಗ ಮಾಡ್ತಿದ್ವಲ್ಲ, ಈಗ ಏನ್ ನಿಮ್ಗೆ ಕೊಟ್ಟಿದ್ದಲ್ಲ ಸೇಮ್ ಸಿಲೆಬಸ್ ಅಲ್ಲೂ ಕೊಟ್ಟಿರೋದು. ಸೊ ಅದಕ್ಕೆ ವಿಡಿಯೋಗಳು ಮಾಡ್ತಾ ಇದೀವಿ. ಈ ಒಂದು ವಿಲೇಜ್ ಅಕೌಂಟೆಂಟ್ ವಿಡಿಯೋ ಏನಿದೆ ಈ ಪ್ಲೇ ಲಿಸ್ಟ್ ಹೋದ್ರೆ G K plus computer plus ನಿಮ್ಗೆ kannada ಪ್ಲಸ್ ಇಂಗ್ಲಿಷ್ ಎಲ್ಲ ವಿಡಿಯೋ ಇದೊಂದೇ ಪ್ಲೇ ಲಿಸ್ಟ್ ಅಲ್ಲಿ ಈಗ ನಾವು ಹೊಸದಾಗಿ ಮಾಡ್ತಿರೋ ಸೀರೀಸ್ ಇದು. ಸೊ ಇಲ್ಲಿ ನಿಮ್ಗೆ ಸಿಗುತ್ತೆ, ಇದನ್ನ ರೆಫರ್ ಮಾಡ್ಕೋಬಹುದು. ಮಂತ್ಲಿ current affairs separate play list ಇದೆ. ಓಕೆ, ಸೊ ಹಾಗೆ ಆ ಏನ್ ನಿಮ್ಗೆ ಯಾವ್ದು ಪ್ಲೇ ಲಿಸ್ಟ್ ಬೇಕೋ ಅದು ನಮ್ಮದ್ರಲ್ಲಿ ನಮ್ಮ ಚಾನಲ್ಗೆ ಹೋದ್ರೆ ಅಲ್ಲಿ ವಿಡಿಯೋ, ಶಾರ್ಟ್ಸ್, ಲೈವ್ಸ್ ಇಲ್ಲಿ ಪ್ಲೇ ಲಿಸ್ಟ್ ಅಂತ ಇರುತ್ತೆ. ಹೋಗ್ಬಿಟ್ಟು ಅಲ್ಲಿರತಕ್ಕಂಥ ಇವಾಗಿಂದನೇ ಓದಕ್ ಸ್ಟಾರ್ಟ್ ಮಾಡ್ಬೋದು ನೀವು. ಎಲ್ಲ ಕವರ್ ಮಾಡೋದು ಜಸ್ಟ್ ನಿಮ್ಗೆ ಫೋರ್ ಟು ಫೈವ್, ಯಾಕಂದ್ರೆ ಇಲ್ಲಿ ನಿಮ್ಗೆ ಟೆಂಟೇಟಿವ್ ಡೇಟ್ ಅಂತ ಕೂಡ ಕೊಡ್ತಾನೆ ಅನ್ಸುತ್ತೆ. ಕೊಟ್ಟಿದಾನ ಕೊಟ್ಟಿದಾನ ಇಲ್ವಾ ನೋಡೋಣ, ಚೆಕ್ ಮಾಡೋಣ. ಟೆಂಟೇಟಿವ್ ಡೇಟ್ ಏನಾದ್ರು ಕೊಟ್ಟಿ ಕೊಟ್ಟಿದಾನ ಇದರಲ್ಲಿ? ಎಕ್ಸಾಮ್ ಡೇಟ್ ಟೆಂಟೇಟಿವ್ ಅಂತ ಇಲ್ಲ, ಕೊಟ್ಟಿಲ್ಲ. ಸೊ ಇದ್ರಲ್ಲಿ ಎಕ್ಸಾಮ್ ಡೇಟ್ ಕೊಟ್ಟಿಲ್ಲ. ಸೊ ಯಾ ಯಾವಾಗ ಬೇಕಾದ್ರೂ ಆಗ್ಬೋದು ಎಕ್ಸಾಮು ನಿಮ್ಗೆ. ಕೆ ಎಸ್ ಗಿಂತ ಮುಂಚೆನೂ ಆಗ್ಬೋದು, ಅದಕ್ಕಿಂತ ಆದ್ಮೇಲೆ ಆಗ್ಬೋದು. ನೀವು ಈ ಡೇಟ್ ಕೊಟ್ಟಿಲ್ಲ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸೊ ಇವಾಗ ನಾನು ಹೇಳಿದ ಅಷ್ಟು ಫಾಲೋ ಮಾಡಿ. ಎಲ್ಲ ವಿಡಿಯೋಸ್ ಲಿಂಕ್ಸ್ ನಾನು ನಿಮ್ಗೆ ಕೊಡ್ತೀನಿ ಸ್ನೇಹಿತರೆ. ಮತ್ತೆ ನಮ್ಮ ಮ್ಯಾರಥಾನ್ ವಿಡಿಯೋಗಳಿಗೆ ನೂರೈವತ್ತು ಕ್ವಶನ್ ಒಂದೇ ವಿಡಿಯೋದಲ್ಲಿ ಕಂಪ್ಯೂಟರ್, kannada, ನಿಮ್ಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನೂರು ಪ್ರಶ್ನೆಗಳ ಸೀರೀಸು, ಹಾಗೆ ಇಂಗ್ಲಿಷ್ ಸಂಬಂಧಪಟ್ಟಂತೆ ಇವೆಲ್ಲ ಲೇಬರ್ ಇನ್ಸ್ಪೆಕ್ಟರ್, ಸ್ಟಾಟಿಸ್ಟಿಕಲ್ ಇನ್ಸ್ಪೆಕ್ಟರ್ ಮೊನ್ನೆ ಮೊನ್ನೆ ಲಾಸ್ಟ್ ಇಯರ್ ಎಕ್ಸಾಮ್ ಆಯ್ತು, ಅದಕ್ಕೆಲ್ಲ ಮಾಡಿರೋದಿದೆ. ಸೊ ಆ ಪ್ಲೇಲಿಸ್ಟ್ ಗಳಿವೆ, ಆ ಪ್ಲೇಲಿಸ್ಟ್ ಗಳು ರೆಫರ್ ಮಾಡಿದ್ರೆ ಸಾಕು. kannada ವ್ಯಾಕರಣ ಬೇಕಾ ನಿಮ್ಗೆ ಈಗ ಪ್ರಿಪೇರ್ ಆಗೋರ್ಗೆ? ಎಸ್, kannada ವ್ಯಾಕರಣ ಇದೆ. ಇಂಗ್ಲಿಷ್ ವ್ಯಾಕರಣ ಬೇಕಾ? ಇಂಗ್ಲಿಷ್ ವ್ಯಾಕರಣ ಇದೆ. ಸೊ ಇವನ್ನೆಲ್ಲ ರೆಫರ್ ಮಾಡ್ಕೋಬಹುದು ಸ್ನೇಹಿತರೆ. ಎಲ್ಲ ಲಿಂಕ್ಸ್ ಗಳೇನಿದೆ ನೋಡಿ, ಎಲ್ಲ ವಿಡಿಯೋಸ್ ಗಳ ಲಿಂಕ್ಸ್. ಓಕೆ, ಇದನ್ನೆಲ್ಲ ಮತ್ತೆ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಸ್ ಗಳಿವೆ. ಸೊ ಎಲ್ಲ ಲಿಂಕ್ಸ್ ನಾನು ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಓಕೆ, ಈಗಲಿಂದನೇ ಓದಕ್ ಸ್ಟಾರ್ಟ್ ಮಾಡಿ, ಈಗಲಿಂದ ಪ್ರಿಪೇರ್ ಆಗಕ್ ಸ್ಟಾರ್ಟ್ ಮಾಡಿ. ಇದೆಲ್ಲ ಮಾಸ್ಟರ್ ಪ್ಲೇಲಿಸ್ಟ್ ಗಳು. ಇದನ್ನ ನೀವು ಹೋದ್ರೆ ಇದಕ್ಕಿಂತ ಹೊರಗಡೆ ನಿಮ್ಗೆ ಏನ್ ಕೇಳಕ್ ಸಾಧ್ಯ? ಇಲ್ಲಿ ನಿಮ್ಗೆ ಸಾವಿರಾರು ಕ್ವಶನ್ಸ್ ಗಳಿದೆ, ಸಾವಿರಾರು ಕಾನ್ಸೆಪ್ಟ್ಸ್ ಗಳಿದೆ, ಎಲ್ಲ ನಿಮ್ಗೆ three sixty degree point of ಇಂದ ಡಿಸ್ಕಸ್ ಮಾಡಿರೋದು. You can success in any exam, group C exam ಅಲ್ಲಿ ನಿಮ್ಗೆ. ಓಕೆ, ಸೊ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೇನೆ. ಎನಿ ಡೌಟ್ಸ್ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಅಂದ್ರೆ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. puneeth forum ಅಂತ ನೀವು puneeth forum ಅಂತ ಸರ್ಚ್ ಮಾಡಿದ್ರು ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಗೆ ಈ ರೀತಿ ಸಿಂಬಲ್ ಇರೋದು ಸಿಗುತ್ತೆ, ಜಾಯ್ನ್ ಆಗ್ಬೋದು. ಸೊ ನಮಸ್ಕಾರ, ಧನ್ಯವಾದಗಳು. ಆಲ್ರೆಡಿ ಇದ್ರ ಪಿ ಡಿ ಎಫ್ ನಾವು ಶೇರ್ ಮಾಡಿದೀವಿ, ಅಫಿಷಿಯಲ್ ನೋಟಿಫಿಕೇಶನ್ ನೋಟಿಫಿಕೇಶನ್ ನಮ್ಮ ಟೆಲಿಗ್ರಾಮ್ ಅಲ್ಲಿ, ಅಲ್ಲಿಂದ ತಗೋಬಹುದು ಸರ್. ಧನ್ಯವಾದಗಳು.